ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪಟ್ಟಣದ ರಸ್ತೆ ಅಗಲೀಕರಣ ಉದ್ದೇಶಿಸಿ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಹಾಗೂ ದಾವಣಗೆರೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಗಂಗಾಧರ ಸ್ವಾಮಿಯವರ ನೇತೃತ್ವದಲ್ಲಿ ಸಭೆ ಕರೆಯಲಾಯಿತು.
ಅಂಬೇಡ್ಕರ್ ಸರ್ಕಲಿಂದ ಚಳ್ಳಕೆರೆ ಗೇಟ್ವರೆಗೂ ಕೂಡ ನಾವು ಮಾಡ್ತೀವಿ.
ಎ ಪಿ ಎಮ್ ಸಿಯಿಂದ ಮಾಡಲ್ಲ sir, A P M C market
ಒಂದೊಂದೇ ಮಾಡ್ತೀವಿ.
ಈಗ ಪ್ರಾಥಮಿಕವಾಗಿ.
ಅದನ್ನು ಎಲ್ಲದೂ ಎಲ್ಲದೂ ಶುರು ಮಾಡ್ತೀವಿ. ಒಟ್ಟು ಒಂದೂವರೆ ಕಿಲೋಮೀಟರ್ ಅಲ್ಲ ನಾರಾಯಣ ಬಾಬು ಅವ್ರು? ಎಷ್ಟು ಎಷ್ಟು ಎಲ್ಲಿ?
One point one point three five kilometer.
One point one point three five kilometer.
Sir, ಇವಾಗ ರಾಜಕಾಲುವೆ.
ನಿಮ್ಮ ಪ್ರಶ್ನೆಗಳು ಹಂಗಂತ ಚೆಂಡು ಬಂದಿದೆ. ಹಾಗಾಗಿ ಬಹುತೇಕ ನೀವು ನನ್ನ ಕೇಳೋ ಅಗತ್ಯತೆಯೇ ಇಲ್ಲ. ಅಲ್ಲಲ್ಲ, ಹಂಗಲ್ಲ, ಕೇಳಿ ಕೇ ಅಂತ ಹೇಳಿದರೆ ನಾನು ಶಾಸಕನಾಗಿ ಸಾರ್ವಜನಿಕವಾಗಿ ನಾವು ನೀವು ಭೇಟಿ ಮಾಡೋಂಥ ಎಂಥ ಸಂದರ್ಭದಲ್ಲಿಯೂ ನಿಮ್ಮ ಒಬ್ಬರಲ್ಲ ಒಂದು ಕಡೆಯಿಂದ ಈ ಪ್ರಶ್ನೆ ನನಗೆ ಬರ್ತಾಯಿತ್ತು. ನನ್ನ ಉತ್ತರ ನಿಮಗೆ ಕೊಡ್ತಾ ಇದ್ವಿ. ಯಾವ ರೀತಿಯಾದ ಉತ್ತರ ಅಂತ ಹೇಳಿದರೆ, ಮಾಡೋದಂತೂ ಶತಸಿದ್ಧ, ಅದು ಕಾರಣ ನಿಯಮಾನುಸಾರಕ್ಕೋಸ್ಕರ ನಾವು ಕಾಯ್ತಾ ಇದ್ವಿ ಅಂತೇಳಿ. ಹಾಗಾಗಿ ಮೊನ್ನೆ ತಾನೇ ನಡೆಸಿದಂಥ ಒಂದು ಏನು ಅಪಘಾತ ಇತ್ತಲ್ಲ, ನಡೆದಂಥ ಅಪಘಾತ, ಎರಡು ಜೀವ ಎರಡುಗಳನ್ನು ಬಲಿ ಪಡೆದಂಥದ್ದು, ಅಷ್ಟೊತ್ತಿಗೆ ನಮ್ಮದು ಮುಕ್ತಾಯ ಸಂದರ್ಭನೂ ಅಂತೂ ಅದು ಬಂದಿತ್ತು. ಹಾಗಾಗಿ ಆ ವಿಚಾರನ ಎಲ್ಲ ವಿಷಯನ ಎಲ್ಲ ವಿಚಾರವನ್ನು ನಿಮಗೆ ಹೇಳ್ಬೇಕಾಗಂಥದ್ದಲ್ಲ. ಯಾಕಂತ ಹೇಳಿದರೆ ನಿಮಗೆ ಆಧಾರ ಸಮೇತವಾಗಿ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರಿಗಿಂತ ತುಮುಲ ನಮಗಿದೆ. ಇಲ್ಲಿ ನಡೆದಂಥ ಒಂದು ಅಪಘಾತದ ಎರಡು ಜೀವ ಬಲಿ ತಗೊಂಡಿರೋಂಥ ಒಂದು ಸಂದರ್ಭವನ್ನು ಜಿಲ್ಲಾಧಿಕಾರಿಗಳು ಗಮನಕ್ಕೆ ಹೋಗಿದೆ, ಸಂಬಂಧ.